ಬ ಬರೀ ಒಂದ್ ಡ್ಯಾನ್ಸಿಗೆ ಏದುಸ್ರು ಬಿಡ್ತಾ ಇದೆಯಲ್ಲೋ. ಅಯ್ಯಯ್ಯೋ, ನೀನು ನಾನು ನಂಬ್ಕೊಂಡ್ ಬೇರೆ ಮದ್ವೆ ಆಗ್ಬಿಟ್ಟೆ. ಫಸ್ಟ್ ನೈಟಲ್ಲಿ ಹೆಂಗೆ ಕತೆ ಅಂತ.
ಹೆಂಗೆ ಅಂತ ತೋರಿಸ್ತೀನಿ ನಡೆ.
ಹಾ, ನೆಕ್ಸ್ಟ್ ವರ್ಷದಲ್ಲಿ ಲಾಯಿ ಮಾಡ್ಕೊಂಡು ಬಸಪ್ಪಂದು ದರ್ಶನಕ್ಕೆ ಬರ್ಬೇಕು ಏನಂತ್ಯ?
ಪಕ್ಕ ಗಂಡು ಮಗನ ಹುಡ್ಕೊಂಡು ಬಸವಪ್ಪ ಅಂತ ಹೆಸರು ಕಟ್ತೀನಿ.
ನಿಜವಾಗ್ಲೂ? ಹಾ, ಅದೇ ಅದೇ ಗಂಡೆ ಆಗ್ಬೇಕಾ? ಯಾಕೆ ಹೆಣ್ಣು ಬೇಡವಾ?
ಗಂಡಾದ್ರ ಓರಿಯಾಗ ಸಾಕು.
ಹಾ ಆ ಗಂಡಾದ್ರೆ ನಿನ್ ತರ ನೆಲ್ಲಿ ವಾಲ್ ತಿರ್ಸ್ಕೊಂಡಿರ್ಬೋದಲ್ಲ ಅಂತ ನಡಿಲ್ಲ. ಆ.
ದೇವರೇ, ಏನಪ್ಪಾ ನಿನ್ನ ಕಪಟ ನಾಟಕ? ನಮಗ್ಯಾಕೆ ಈ ವನವಾಸದ ಆಜ್ಞೆ? ತ್ರೇತಾಯುಗದ ತಂದೆಯ ವಚನವನ್ನು ಪಾಲಿಸಲು ಶ್ರೀರಾಮಚಂದ್ರ ಕಾಡು ಪಾಲಾದ. ದ್ವಾಪರಾಯುಗದಲ್ಲಿ ಪಾಂಡವರು ಪಗಡಿ ಆಟದಲ್ಲಿ ಸೋತು ವನವಾಸ ಅಜ್ಞಾತವಾಸ ಮಾಡಿದ್ರು. ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ರಾಜ್ಯ ಹೆಂಡತಿ ಮಕ್ಕಳನ್ನು ಕಳೆದುಕೊಂಡು ಸ್ಮಶಾನವಾಸಿಯಾದ. ಆದರೆ ನನ್ನ ಹೆಂಡತಿ ಭಾರತಿ ಯಾರ ಮುಂದೆನೂ ಒಂದು ದಿನವೂ ಕೈ ಚಾಚಿದವಳಲ್ಲ. ಈ ನನ್ನ ಹೆಂಡತಿಗೆ ಯಾಕಪ್ಪ ಇಂಥ ಶಿಕ್ಷೆ?
ರೀ ನೋಡ್ರಿ, ಇದೆಲ್ಲ ದ್ವಾಪರಯುಗದ ನೇತ್ರಯುಗದಲ್ಲಿ ನಡೆದ ಘಟನೆಗಳು ರೀ. ನೋಡಿ ಅಂತ ಶ್ರೀರಾಮಚಂದ್ರನಿಂದ ಎಲ್ಲ ಸಂಹಾರ ಆಗೋಯ್ತು. ಅದು ಅಲ್ಲದೆ ಸತ್ಯ ಹರಿಶ್ಚಂದ್ರ ತನ್ನ ಹೆಂಡತಿ ಮಕ್ಕಳನ್ನ ಮಾರಿ ಸ್ಮಶಾನವಾಸಿಯಾದ. ಅಜ್ಞಾತವಾಸದಿಂದ ನಾವು ಬೀದಿ ಪಾಲಾಗಿದ್ದೀವಿ. ಖಂಡಿತ ಒಳ್ಳೇದಾಗುತ್ತೆ ರೀ, ಯೋಚನೆ ಮಾಡಬೇಡಿ.
ಹೌದು ಭಾರತಿ, ಹೌದು, ಇದು ನಮ್ಮ ಜೀವನದ ಕೊನೆಗಳಿಗೆ. ಈ ಏಳು ವಾರ ಕಾಲನ್ನು ಒತ್ತಿ ನಿನ್ನನ್ನು ಸಾಕಲು ನನ್ನಿಂದ ಸಾಧ್ಯವಾಗ್ತಾ ಇಲ್ಲ ಕಣೆ, ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಈ ಕಾಲಿನ ನೋವಿನ ಬಾಧೆಯನ್ನು ತಾಳಲಾರದೆ ನನ್ನ ತಲೆ ಕುಗ್ಗು ಹೋಗ್ತಾ ಇದೆ ಭಾರತಿ, ಕುಗ್ಗು ಹೋಗ್ತಾ ಇದೆ.
ಇನ್ನು ಮುಂದೆ ಕೂಲಿ ಕಂಬಳ ಮಾಡಿ ನಿನ್ನನ್ನು ಸಾಕಲು ಸಾಧ್ಯವಾಗದ ಮಾತು.
ಅಯ್ಯೋ
ನಾವು ಇಹಲೋಕ ಯಾತ್ರೆ ಮುಗಿಸಿದ್ವಿ, ಇನ್ನು ಪರಲೋಕ ಯಾತ್ರೆ ಮಾಡುವುದೇ ಸರಿ ಭಾರತಿ, ಸರಿ.
ರೀ ರೀ ನನ್ಕೋಬೇಡ್ರಿ. ನೋಡಿ, ಇಷ್ಟು ದಿವಸ ನೀವು ನನ್ನನ್ನ ಸಾಕಿದ್ದೀರ ರೀ, ಇನ್ ಮುಂದೆ ನಾನು ನಿಮ್ಮ ದುಡ್ಡು ಸಾಕ್ತೀನಿ. ನನ್ನ ಕೈ ಕಾಲು ಇನ್ನ ಗಟ್ಟಿಯಾಗಿದೆ ರೀ, ಯೋಚನೆ ಮಾಡಬೇಡಿ. ಇನ್ ಮುಂದೆ ನಾನು ದುಡಿತೀನಿ, ನಾನು ನಿಮ್ಮನ್ನ ಸಾಕ್ತೀನಿ. ಆದ್ರೆ ಇವತ್ತು ಒಂದು ದಿನದ ಊಟದಕ್ಕೆ ಈ ಗ್ರಾಮದಲ್ಲಿ ಭಿಕ್ಷೆ ಬೇಡಿ.
ಭಾರತಿ, ಭಾರತಿ,
ಊಟ
ನಾನು ಬದುಕಿರುವಾಗಲೇ ನೀನು ಭಿಕ್ಷೆ ಬೇಡುವಂತಾಯ್ತು. ಈ ಎಲ್ಲ ದೈವ ಇಚ್ಛೆ, ಅದು ನಡೆದು ಹೋಗ್ಲಿ.
ಮಾಡ್ಬೇಡ್ರಿ, ಸಮಾಧಾನ ಮಾಡ್ಕೊಳ್ಳಿ. ನೋಡ್ರಿ, ಮಾತಾಡ್ತಾ ಇರ್ತೀನಿ
ಹ್ಮ್ ಮಾತಾಡು.
ನೋಡಿ. ಇಲ್ಲಿ ಜನರು ನಮ್ಗೆ ಯಾವತ್ತು ಕೈ ಬಿಡೋದಿಲ್ಲ. ಅಣ್ಣಂದಿರ, ಅಕ್ಕಂದಿರ, ನಿಮ್ಮ ಕರುಣೆಯಿಂದ ಇವತ್ತು ಒಂದು ಹೊತ್ತು ಊಟಕ್ಕೆ ನೀವು ನಮಗೆ ಸಹಾಯ ಮಾಡಬೇಕು. ಅದೇ ನಿಮ್ಮಲ್ಲಿ ಬೇಡ್ಕೊಳ್ಳೋದು.